ಚನ್ನರಾಯಪಟ್ಟಣ ಇನ್ನೂರ ಎಂಟನೇ ಭೀಮ್ ಕೋರೆಗಾವ್ ವಿಜಯೋತ್ಸವವನ್ನು ಹಾಸನದ ಪ್ರಜಾಸೌಧದ ಮುಂಭಾಗದಲ್ಲಿ ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರ ಇಪ್ಪತ್ತಾರನೇ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಏರ್ಪಡಿಸಲಾಗಿದೆ ಎಂದು ಹಾಸನದ ಹಿರಿಯ ದಲಿತ ಮುಖಂಡ ಎಸ್ ಕೆ ಸಂದೇಶ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಭೀಮ್ ಕೋರೆಗಾವ್ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎಚ್ ಕೆ ಸಂದೇಶ, ಪದಾಧಿಕಾರಿಗಳಾದ ರಾಜು ಗೋರೂರು, ಆರ್ ಮಂಜುನಾಥ್ ಕುರುವಂಕ ಹಾಜರಿದ್ದರು.
ಚನ್ನರಾಯಪಟ್ಟಣ ತಾಲೂಕಿನ ಸ್ವಾಭಿಮಾನಿ ಬಂಧುಗಳೇ, ಏನು ಇಪ್ಪತ್ತೆಂಟನೇ ತಾ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಮಂಗಳವಾರ ಹಾಸನ ಜಿಲ್ಲೆಯಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಸಮಿತಿಯ ವತಿಯಿಂದ ಬೃಹತ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ತಾಲೂಕಿನ ಸಮಸ್ತ ನಾಗರಿಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಮತ್ತು ಇದರ ಅಧ್ಯಕ್ಷತೆ ಹಿರಿಯ ಹೋರಾಟಗಾರರು, ದಲಿತ ಮುಖಂಡರು ಆದಂಥ ಸಂದೇಶಣ್ಣವರು ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಇಡೀ ಜಿಲ್ಲೆ ಪ್ರತಿ ತಾಲೂಕಿನಲ್ಲೂ ಕೂಡ ಎಲ್ಲ ಕಡೆಯಿಂದ ಜನ ತರಬೇಕು ಅಂತೇಳಿ ಈ ಕಾರ್ಯಕ್ರಮಕ್ಕೆ ಪ್ರತಿ ತಾಲೂಕಲ್ಲೂ ಆಯಾ ಲೀಡರ್ಗಳು ಪ್ರೆಸ್ ಮೀಟು, ಪ್ರಚಾರ ಮತ್ತು ಯಾವ ರೀತಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ತುಂಬ ಪ್ರಯತ್ನಪಟ್ಟು ಇವತ್ತು ಚನ್ನರಾಯಪಟ್ಟಣದಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇದರ ಹಿನ್ನೆಲೆ ಏನು ಅಂತಂದರೆ, ದಲಿತರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಭೀಮಾ ಎಂಬ ನದಿಯ ತೀರದ ಕೋರೆಗಾಂವ್ ಎಂಬ ಗ್ರಾಮದಲ್ಲಿ ಏನು ಘರ್ಷಣೆ ಆಯಿತು, ದಲಿತರ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು. ಅಂದಿನ ದಿನದಿಂದ ದಿನ ಕೇವಲ ಐನೂರು ಜನ ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳನ್ನ ಪೇಶ್ವೆಗಳನ್ನು ಒಡೆದು ಉರುಳಿಸುವಂಥ ದಿನ ಅದು. ಹಾಗಾಗಿ ಅವತ್ತಿನ ವಿಜಯೋತ್ಸವ ವಿಜಯೋತ್ಸವದ ಪ್ರಯುಕ್ತವಾಗಿ ಇವತ್ತ ಇಡೀ ಇಂಡಿಯಾದಲ್ಲಿ, ಇಡೀ ಭಾರತದಲ್ಲಿ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕಿನಲ್ಲೂ ವಿಜಯೋತ್ಸವ ಮಾಡಬೇಕು ಅಂತೇಳಿ ಆಯಾ ಸಂಬಂಧಪಟ್ಟ ಅಲ್ಲಿಯ ಮುಖಂಡರುಗಳು, ಹಿರಿಯರು, ಹೋರಾಟಗಾರರು ಆಯಾ ತಾಲೂಕಿನಲ್ಲಿ, ಜಿಲ್ಲೆಗಳಲ್ಲಿ ಹಮ್ಮಿಕೊಂಡು ಕಾರ್ಯಕ್ರಮನ ಯಶಸ್ವಿ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಹಾಸನದಲ್ಲೂ ಕೂಡ ಇಪ್ಪತ್ತನೇ ತಾರೀಕು ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಕಾರ್ಯಕ್ರಮ ಇರೋದ್ರಿಂದ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊತೀನಿ. ಮಂಜುನಾಥ್ ಪೂರ್ವಾಂಕ, ಡಿ ಎಸ್ ಎಫ್ ಜಿಲ್ಲಾಧ್ಯಕ್ಷ.
ದಿನಾಚರಣೆ ಆಯಿತು. ಬೇಲೂರಿನಲ್ಲಿ ಮೂರನೇ ವರ್ಷದ ಮಾಡಿದ್ದಾರೆ, ಅರ್ಕಲ್ಗೂಡಲ್ಲಿ ಎರಡನೇ ವರ್ಷದ ಮಾಡಿದ್ದಾರೆ.
ಆಲೂರಿನಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಅವರು ಈ ಮೊನ್ನೆ ಏಳನೇ ತಾರೀಕು ಮಾಡಿದರು. ಹಾಸನದ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇದನ್ನು ಮಾಡಬೇಕು ಅಂತ ಹೇಳಿ ಇದಕ್ಕೆ ಯಾರನ್ನ ಗೆಸ್ಟನ್ನು ಕರಿಬೇಕು ಅಂತ ಯೋಚನೆ ಮಾಡಿ ನಾವು ಇದುವರೆಗೂ ಕೂಡ ಇಡೀ ಜಿಲ್ಲೆನಲ್ಲಿ ಅನೇಕ ಬಾಬಾ ಸಾಹೇಬ್ರ, ಗಾಂಧಿಯವರ, ಈ ರಾಷ್ಟ್ರದ ಸ್ಟಾಲ್ವರ್ಟ್ಸ್ಗಳು ಏನಾಗಿದ್ದಾರೆ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಕುವೆಂಪು ಇವರೆಲ್ಲರೂ ಕೂಡ ಈ ದೇಶದ ಯಾವುದೇ ಜಾತಿಯ ಸ್ವತ್ತಾಗಬಾರ್ದು ಅನ್ನೋ ಕಾರಣಕ್ಕಾಗಿ ದಲಿತರು, ದಲಿತ ಸಂಘರ್ಷ ಸಮಿತಿಯ ಸ್ನೇಹಿತರು ಅನೇಕ ಜನರನ್ನ ನೆನೆಸ್ಕೊಂಡಿದ್ವಿ, ಅವರ ಸ್ಮರಣೆ ಆಚರಣೆ ಮಾಡಿದ್ವಿ. ನಾವು ಮೊನ್ನೆ ಕುವೆಂಪು ಅವರ ಜನ್ಮದಿನಾಚರಣೆ ಆಚರಣೆ ಮಾಡಿದ್ವು, ಸಾವಿತ್ರಿ ಬಾಯಿ ಫುಲೆ ಅವ್ರನ್ನ ಜನ್ಮದಿನಾಚರಣೆಯನ್ನು ಕೂಡ ಮಾಡಿದ್ವಿ. ಹಂಗಾಗಿ ಇದಕ್ಕೆ ಗೆಸ್ಟನ್ನು ಯಾರನ್ನು ಕರಿಬೇಕು ಅನ್ನೋ ಪ್ರಶ್ನೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಭೀಮರಾವ್ ಅಂಬೇಡ್ಕರ್ ಅವ್ರನ್ನ ಕರಿಬೇಕು ಅಂತೇಳಿ ನಾವೆಲ್ಲ ರಾಜು ನಾವೆಲ್ಲ ಕೂತ್ಕೊಂಡು ತೀರ್ಮಾನವನ್ನು ಮಾಡಿದ್ವಿ. ಅವ್ರನ್ನ ಅವ್ರಿಗೆ ಸಂಪರ್ಕ ಹೆಂಗೆ ಮಾಡಬೇಕು ಅಂತೇಳಿ ನಮಗೆ ತುಂಬ ಆತಂಕ ಆಯಿತು, ಯಾರ ತಕ್ಕ ಹೋಗಬೇಕು ಏನು ಅಂತೇಳಿ. ಆಗ ಕೊನೆಗೆ ಸಿದ್ದರಾಜು ಅಂತ ಅವರು ಡಿಟೈರ್ ರಿಟೈರ್ಡ್ ಡಿ ಸಿ ಪಿ ಮತ್ತು ಬೌದ್ಧ ಮಹಾಸಭಾದ ರಾಜ್ಯಾಧ್ಯಕ್ಷರು ಕೂಡ ಈಗ ಅಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಅವ್ರ ಮುಖೇನ ಸಾಹೇಬರಿಗೆ ಅವ್ರಿಗೆ ಕನ್ವಿನ್ಸ್ ಮಾಡಿ ಅವ್ರನ್ನ ಅವತ್ತನ್ನ ಚೀಫ್ ಗೆಸ್ಟಾಗಿ ಕರಿತಾ ಇದೀವಿ ಸರ್. ಬಹುಶಃ ನನಗೆ ಇಂಡಿಯಾ ದೇಶದಲ್ಲಿ ಏನಾರು ಬಾಬಾ ಸಾಹೇಬ್ರ ಅಂಬೇಡ್ಕರ್ರ ನಾವಂತೂ ನೋಡೋಕ್ಕಾಗಿಲ್ಲ, ನೀವು ನೋಡೋಕ್ಕಾಗಿಲ್ಲ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಂಗೆ ಬದುಕಿದ್ರೋ, ಅವರು ಯಾವತ್ತೂ ಕೂಡ ಬಹುಶಃ ಮನಸ್ಸು ಮಾಡಿದರೆ ಬಾಬಾ ಸಾಹೇಬರು ಬರೆದಂಥ ಸಂವಿಧಾನದಲ್ಲಿ ಅವರು ಬರೆದಂಥ ಲೇಖನ, ಪೆನ್ನು, ಆ ಟೈ, ಆ ಕೂಟು, ಬೋಟು, ಇವೆಲ್ಲ ಶೂ ಶೂಗಳು ಮತ್ತು ಅವರು ಬಳಸಿದ್ದಂಥ ಸೀಮೆಣ್ಣೆ ಸ್ಟವ್ವು, ಅವರು ಪಿಟೀಲು, ಅವ್ರದ್ದು ಹಲ್ಲಿನಲ್ಲಿದ್ದಂಥ ಒಂದಿದು, ಅದನ್ನೆಲ್ಲನೂ ಕೂಡ ದಂತ, ಅದನ್ನೆಲ್ಲನೂ ಕೂಡ ಜೊತೆಗೆ ಅನೇಕ ಐವತ್ತೈದು ಸಾವಿರ ಪುಸ್ತಕಗಳನ್ನು ಸಾಹೇಬರು ಓದೇವ್ರು ಅಂತ ನಾವು ದಾಖಲೆ, ಅವರು ಅಂಬೇಡ್ಕರ್ ದಾಖಲೆ ಮಾಡಿಲ್ಲ, ಅನೇಕ ಜನ ಹಿಸ್ಟೋರಿಯನ್ ದಾಖಲೆ ಮಾಡಿದ್ದಾರೆ. ಇವರು ಸಾವಿರಾರು ಲೇಖನಗಳನ್ನು ಬರೆದಿದ್ದಾರೆ. ಬಹುಶಃ ಅದನ್ನೇನೋ ಮಾರಿಬಿಟ್ಟಿದ್ರೆ, ಆಮೇಲೆ ಅವರ ವಸ್ತುಗಳನ್ನು, ಅವರ ಫರ್ನಿಚರು, ಸಂವಿಧಾನ ಬರೆದಂಥ ಏನೋ ಏನೋ ಸಂವಿಧಾನ ಬರ್ಕ ಮಾರ್ಕೊಂಬಿಟ್ಟಿದ್ರೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಇವತ್ತು ಇಂಡಿಯಾ ದೇಶದಲ್ಲಿ they become a greatest millionaire of this country ಏನೋ ಅಂತ ನಾನು ಅನ್ನಿಸ್ಕೊಂಡಿದ್ದೀನಿ. ಆದರೆ ಅವರು ಯಾವುದನ್ನು ಕೂಡ ಸ್ವಂತಕ್ಕೆ ಬಳಸದೆ ಸಾರ್ವಜನಿಕ ಸ್ವತ್ತು ಅಂತೇಳಿ ಅವರು ತೀರ್ಮಾನ ಪ್ರತಿಜ್ಞೆ ಮಾಡಿ ಅದನ್ನೆಲ್ಲನೂ ಕೂಡ ಮಹಾರಾಷ್ಟ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇವತ್ತು ಮಹಾರಾಷ್ಟ್ರ ಸರ್ಕಾರದಲ್ಲಿ ಮ್ಯೂಸಿಯಂನಲ್ಲಿ ಅಲ್ಲಿ ಪರ್ಮಿಷನ್ ತಗೊಂಡೋದ್ರೆ ಎಲ್ಲೂ ನೋಡ್ಬೋದು ಅದನ್ನು. ಹಂಗಾಗಿ ಇವತ್ತು ಇವತ್ತು ಕೂಡ ಈ ಭೀಮರಾವ್ ಅಂಬೇಡ್ಕರ್ ಸಾಹೇಬರು ಇವರು ಒಂದು ಒಂದು ಪ್ರೆಸ್ಸನ್ನ ನಡೆಸ್ತಾ ಇದ್ದಾರೆ.